ಸಿ ಯತ್ನಾಳ್ ನೇತೃತ್ವದಲ್ಲಿ ಏನು ಬಂಡಾಯಗಾರರ ಸಭೆ ನಡೀತಾ ಇದೆಯಲ್ಲ, ಇದರಲ್ಲಿ ಯಾರೆಲ್ಲ ಇದ್ದಾರೋ ಅವರೆಲ್ಲರದ್ದೂ ಒಂದು ಲೆಕ್ಕಾಚಾರ. ಆದರೆ ರಮೇಶ್ ಜಾರಕಿಹೊಳಿ ಲೆಕ್ಕಾಚಾರವೇ ಬೇರೆ, ಅವರ ಅಜೆಂಡಾನೇ ಬೇರೆ. ಅವರು ಬೇರೆದೇ ಕ್ಯಾಲ್ಕುಲೇಷನ್ ಇಟ್ಕೊಂಡು ಈ ಬಂಡಾಯದ ಬೆಂಕಿಗೆ ತುಪ್ಪ, ಪೆಟ್ರೋಲು, ಆಯಿಲು, ಸೀಮೆಣ್ಣೆ ಏನೆಲ್ಲ ಸುರಿಲಿಕ್ಕೆ ಸಾಧ್ಯವೋ ತಮ್ಮ ಸ್ವಂತ ಖರ್ಚಿನಲ್ಲಿ ಸುರಿದು ಬಂಡಾಯದ ಬೆಂಕಿ ಇನ್ನು ಭುಗಿಲೇಳಬೇಕು, ಆ ರೀತಿ ಮಾಡ್ತಾ ಇದ್ದಾರೆ. ಯಾಕೆ? ಅವ್ರಿಗೇನು ಲಾಭ? ಅವರ ಗುರಿ ಏನು? ಸಿ ಅವರಿಗೇನು ವಿಜೇಂದ್ರ ಟಾರ್ಗೆಟ್ ಅಲ್ಲ, ಆದರೆ ಅವರ ಟಾರ್ಗೆಟ್ ಕಾಂಗ್ರೆಸ್ನ ಒಬ್ಬ ನಾಯಕ ಹಾಗೂ ಅವರಿಗೆ ಸ್ಟ್ರಾಂಗ್ ಆಗಬೇಕಾಗಿರೋದೇ ಬೇರೆಯವರು. ಅದ್ಯಾರು? ಎಸ್, ಆ ವಿವರವನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೀವು ಗೆಸ್ ಮಾಡಿರ್ತೀರಿ ಈಗಾಗಲೇ Ramesh Jarkiholi target D K Shivakumar ಅಂತ ಹೇಳಿ ನೀವು ಗೆಸ್ ಮಾಡಿರ್ತೀರಿ. You are right. ಯಾಕೆ ಡಿ ಕೆ ಶಿವಕುಮಾರ್ನ ಯಾಕೆ ಟಾರ್ಗೆಟ್ ಮಾಡ್ಕೊಂಡು ನಿಂತಿದ್ದಾರೆ ಅನ್ನೋದಕ್ಕೆ ಒಂದು ಇತಿಹಾಸ ಇದೆ. ಅದು ಸಿ ಡಿ ಮತ್ತೊಂದು ಮಗದೊಂದು ಅವರ ನಡುವಿನ ವೈಯಕ್ತಿಕವಾದಂಥ ದ್ವೇಷ ರಾಜಕಾರಣ ಇವೆಲ್ಲವೂ ಇದೆ. ಆದರೆ ಈಗ ರಮೇಶ್ ಜಾರಕಿಹೊಳಿಗೆ ಡಿ ಕೆ ಶಿವಕುಮಾರ್ನ ಟಾರ್ಗೆಟ್ ಮಾಡಬೇಕು ಅನ್ನೋದರ ಜೊತೆ ಜೊತೆಗೆ ಡಿ ಕೆ ಶಿವಕುಮಾರ್ ವೀಕ್ ಆಗಬೇಕು ಅನ್ನೋದರ ಜೊತೆ ಜೊತೆಗೆ ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗಿರಬೇಕು ಅನ್ನೋ ಅಜೆಂಡಾ ಕೂಡ ಇದೆ. ಯಾಕೆ? ಒಂದು ವೇಳೆ ಸಿದ್ದರಾಮಯ್ಯ ವೀಕ್ ಆದ್ರೆ, ಒಂದು ವೇಳೆ ಸಿದ್ದರಾಮಯ್ಯ ಸಿ ಎಂ ಪಟ್ಟದಿಂದ ಕೆಳಗಿಳಿಯುವಂತಹ ಸಂದರ್ಭ ಬಂದ್ರೆ ಆಗ ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗಬಾರ್ದು. ಹೀಗಾಗಿ ಡಿ ಕೆ she weak ಆಗಬೇಕು, ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗಿರಬೇಕು. ಇದು Ramesh Jarkiholi political calculation. Ramesh Jarkiholi ಈ ಸಭೆಯ ನೇತೃತ್ವ ವಹಿಸಲಿಕ್ಕೆ ಇದಕ್ಕೇನಾದರೂ ಫಂಡ್ ಮಾಡ್ತಾ ಇದ್ರೆ ಅದಕ್ಕೆ ಮುಖ್ಯ ಕಾರಣವೇ ಇದು. ಅವ್ರಿಗೆ ಯಾವ ಕಾರಣಕ್ಕೂ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೋಡೋದು ಇಷ್ಟ ಇಲ್ಲ. ಅದೇ ಕಾರಣಕ್ಕಾಗಿ ನೋಡಿ, ಲೋಕಸಭೆ ಎಲೆಕ್ಷನ್ ನಡೀತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ. ಇವರಿಗೇನು ಇಷ್ಟ ಇರಲಿಲ್ಲ ಜಗದೀಶ್ ಶೆಟ್ಟರ್ ಬಂದು ಕ್ಯಾಂಡಿಡೇಟ್ ಆಗೋದು, ಆದ್ರೂ ಒಪ್ಕೊಂಡ್ರು, ಗೆಲ್ಸಿದ್ರು. ಯಾಕೆ? ಅಲ್ಲಿ ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಆಗಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಡಿ ಕೆ ಶಿವಕುಮಾರ್ ಆಪ್ತ ವಲಯದಲ್ಲಿರುವಂತಹ ನಾಯಕಿ. ಈ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ಗೆ ಮೇಲುಗೈ ಸಿಗಬಾರ್ದು ಅನ್ನುವ ಕಾರಣಕ್ಕಾಗಿ ಅಲ್ಲಿ ಹಠಕ್ಕೆ ಬಿದ್ದು ಜಗದೀಶ್ ಶೆಟ್ಟರ್ ಎಂ ಪಿ ಆದರೂ ಆಗಲಿ, ಆದರೆ ಯಾವ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಆಪ್ತ ವಲಯದಲ್ಲಿರೋರು ಅಲ್ಲಿ ಎಂ ಪಿ ಆಗಬಾರ್ದು, ಇದನ್ನೇ ಇಂಪ್ಲಿಮೆಂಟ್ ಮಾಡಿದ್ರು. ಹಾಗೆ ಅಲ್ಲೇ ಪಕ್ಕದಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಸಹೋದರ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್. ಪ್ರತಿಯೊಬ್ಬರಿಗೂ ಗೊತ್ತು ಸತೀಶ್ ಜಾರಕಿಹೊಳಿ ಹಾಗೂ ಸಿದ್ದರಾಮಯ್ಯನವರ ನಡುವಿನ ಸಂಬಂಧ, ಬಾಂಧವ್ಯ. ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಬಿಜೆಪಿ ಕ್ಯಾಂಡಿಡೇಟ್. ಹಾಗೆ ನೋಡಿದ್ರೆ ಈಗ ವಿಜಯೇಂದ್ರ ಟಾರ್ಗೆಟ್ ಅನ್ನೋದಾಗಿದ್ದಿದ್ರೆ, ಯಡಿಯೂರಪ್ಪ ಟಾರ್ಗೆಟ್ ಅನ್ನೋದಾಗಿದ್ದಿದ್ರೆ ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆನ್ ಗೆಲ್ಸಕ್ ನೋಡ್ತಾ ಇದ್ರೇನೋ. ಆದ್ರೆ ತಮ್ಮ ಸಹೋದರನ ಪುತ್ರಿಗೆ ಟಿಕೆಟ್ ತರುವಂತೆ ಹೇಳಿ ಟಿಕೆಟ್ ಪಡೆದ ನಂತರ ಆಕೆಯನ್ನ ಗೆಲ್ಲಿಸ್ಲಿಕ್ಕೆ ಇವರು ಪರೋಕ್ಷವಾಗಿ ಶ್ರಮವನ್ನು ಹಾಕಿದ್ರು. ಅಲ್ಲಿ ಸಿದ್ದರಾಮಯ್ಯನವರು ಸ್ಟ್ರಾಂಗ್ ಆಗ್ಬೇಕಿತ್ತು ಅವರಿಗೆ, ಅದನ್ನೇ ಮಾಡಿದ್ರು. ಈಗಲೂ ಕೂಡ ಮೂರು ಕ್ಷೇತ್ರಗಳ ವಿಧಾನಸಭೆಯ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ರೆ ಆಗ ಸಿದ್ದರಾಮಯ್ಯ ಸ್ಟ್ರಾಂಗ್ ಅಂತ ಆಗುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವರು ಅಲ್ಲಿ ಗೆಲ್ಲಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಆಗ ಡಿ ಕೆ ಶಿವಕುಮಾರ್ ಸ್ಟ್ರಾಂಗ್ ಆಗ್ತಾರೆ. ಸಿದ್ದರಾಮಯ್ಯನವರು ಸೋಲಿನ ಹೊಣೆಯನ್ನು ಹೊರಬೇಕಾಗುತ್ತೆ. ಮುಂದೆ ಕಾನೂನಾತ್ಮಕ ಸಂಘರ್ಷಗಳ ಜೊತೆ ಇದು ಕೂಡ ಅವ್ರನ್ನ ವೀಕ್ ಮಾಡುತ್ತೆ. ಇದು ರಮೇಶ್ ಜಾರಕಿಹೊಳಿಗೆ ಬೇಕಾಗಿಲ್ಲ. ಹೀಗಾಗಿ ಈ ಬಂಡಾಯದ ಸಭೆಗೆ ಅವ್ರ ಶಕ್ತಿ ತುಂಬಲಿಕ್ಕೆ ಮೂಲ ಕಾರಣ ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆಗಳು ಕೂಡ ಹೌದು. ಯಾಕಂದ್ರೆ ರಮೇಶ್ ಜಾರಕಿಹೊಳಿಗೆ ಆಗ್ಬೇಕಾದ್ದೇನೂ ಇಲ್ಲ. ಅವ್ರಿಗೇನು ರಾಜ್ಯಾಧ್ಯಕ್ಷ ಪಟ್ಟ ಬೇಕಾಗಿದೆಯಾ? ಹೋಗ್ಲಿ, ಪಕ್ಷದಲ್ಲಿ ಯಾವ್ದಾದ್ರು ಸ್ಥಾನಮಾನ ಬೇಕಾಗಿದೆಯಾ? ಅವ್ರು ಎಮ್ ಎಲ್ ಎ ಇದ್ದಾರೆ, ಹೆಂಗಿದ್ರು ಅವ್ರು ಈ ಟರ್ಮ್ ಮುಗಿಯೋವರೆಗೂ ಹಿಂಗೆ ಇರೋರೆ, ಅದರಲ್ಲೇನು ಅನುಮಾನ ಇಲ್ಲ, ಅವ್ರಿಗೆ ಆಗ್ಬೇಕಾದ್ದೇನೂ ಇಲ್ಲ. ಆದ್ರೆ ಯಾವಾಗ ವಿಜೇಂದ್ರ ಹಾಗೂ ಯಡಿಯೂರಪ್ಪ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೋಸ್ಕರ ಪಾದಯಾತ್ರೆ ಮಾಡ್ತಿದ್ದಾರೆ ಅನ್ನುವಂಥ ಆಪಾದನೆ ಎಲ್ಲ ಕೇಳಬಂತಲ್ಲ, ಸೊ ಆ ರೀತಿಯ ಒಂದು ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನುವಂಥ ಆಪಾದನೆಗಳು ಕೇಳಬಂತಲ್ಲ, ಆಗಲೇ ರಮೇಶ್ ಜಾರಕಿಹೊಳಿ ಈ ರೀತಿಯ ಒಂದು ತಂತ್ರಗಾರಿಕೆಯನ್ನ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಸ್ಟ್ರಾಂಗ್ ಆಗಬಾರ್ದು, ಸಿದ್ದರಾಮಯ್ಯನವರು ವೀಕ್ ಆಗಬಾರ್ದು, ಈ ಲೆಕ್ಕಾಚಾರದೊಂದಿಗೆ ಈಗ ಕೂಡಲ ಸಂಗಮದಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಅನ್ನುವ ಹೆಸರಿನಲ್ಲಿ ಒಂದು ಬಂಡಾಯದ ಬೆಂಕಿಗೆ ತುಪ್ಪವನ್ನು ಸುರಿದಿದ್ದಾರೆ. ನಾ ಹೇಳ್ತಲ್ಲ, ಬರೀ ತುಪ್ಪ ಅಲ್ಲ, ಆಯಿಲ್ಲು, ಪೆಟ್ರೋಲು, ಸೀಮೆಣ್ಣೆ ಏನೆಲ್ಲ ಸುರಿಲಿಕ್ಕೆ ಸಾಧ್ಯವೋ ತಮ್ಮ ಸ್ವಂತ ಖರ್ಚಿನಲ್ಲಿ ಸುರಿದು ಬಂಡಾಯದ ಬೆಂಕಿ ಭುಗಿಲೇಳಬೇಕು, ಮುಗಿಲು ಮುಟ್ಟಬೇಕು, ಆ ಲೆವೆಲ್ಗೆ ಅವ್ರು ರೆಡಿಯಾಗಿ ನಿಂತುಬಿಟ್ಟಿದ್ದಾರೆ. ಈಗ ಮೊದಲ ಹಂತದ ಸಭೆ ಆಯ್ತು, ಈಗ ಸೆಕೆಂಡ್ ರೌಂಡ್ ಇದೆ, ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಲ್ಲಿ ಆಗುತ್ತೆ ಆ ಮೀಟಿಂಗು. ಆಗ ಇನ್ನೂ ಏನೇನು ಅಜೆಂಡಾ ಬರುತ್ತೆ ನೋಡಬೇಕು. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಇದ್ದಾರಲ್ಲ, ನೀವು ಅಂದ್ಕೊಂಡಷ್ಟು ಸಾಧ್ಯ ಅಲ್ಲ ಅವರು, ಅಷ್ಟು ಸುಲಭ ಸಾಧ್ಯ ಅಲ್ಲ. ಅವರು ಹೊರನೋಟಕ್ಕೆ ಕಾಣಿಸಿಕೊಳ್ಳೋದೇ ಬೇರೆ ರೀತಿ, ಒಳಗಿರೋದೇ ಬೇರೆ ರೀತಿ. ನೀವು ಹಿಂಗೆ ಅಂತ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ಅನ್ಕೊಂಡಿರ್ಬೋದು ಇದು ವಿಜೇಂದ್ರ ವಿರುದ್ಧ ಬಂಡೆದ್ದಿದ್ದಾರೆ ಅವರು ಅಂತ ಹೇಳಿ. ನೋ, ಅವರಿಗೆ ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆಗಳಿದೆಯಲ್ಲ, ಆ ಹಿನ್ನೆಲೆಯಲ್ಲೇ ಈ ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ. ಇದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅದರಲ್ಲೂ ಬೈ ಎಲೆಕ್ಷನ್ ಅನೌನ್ಸ್ ಆದ್ಮೇಲೆ ಕ್ಯಾಂಡಿಡೇಟ್ ಲಿಸ್ಟ್ ಬರುತ್ತಲ್ಲ, ಅದಕ್ಕೋಸ್ಕರ ಪ್ರೋಸೆಸ್ ನಡೀತಲ್ಲ, ಆಗ ನಿಮಗೆ ಇದರ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಈಗ ಬಳ್ಳಾರಿ ಪಾದಯಾತ್ರೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ ಅಂದ ಕೂಡಲೇ ಬರೀ ಸಂಡೂರಿಗೆ ಸೀಮಿತವಾಗಿ ಇವರು ಯೋಚನೆ ಮಾಡ್ತಾ ಇಲ್ಲ. ಮುಖ್ಯವಾಗಿ ಚನ್ನಪಟ್ಟಣದಲ್ಲಿ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅಲ್ಲಿ ಸ್ವತಃ ತಾನೇ ಕ್ಯಾಂಡಿಡೇಟ್ ಆಗ್ತೀನಿ ಅಂತ ಓಡಾಡಿದ್ರು, ತಮ್ಮ ಸಹೋದರ ಡಿ ಕೆ ಸುರೇಶ್ನ ಕ್ಯಾಂಡಿಡೇಟ್ ಮಾಡ್ತೀನಿ ಅಂದ್ರು. ಒಟ್ಟಿನಲ್ಲಿ ಅದನ್ನ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಂಡಿದ್ದಾರೆ ಡಿ ಕೆ ಶಿವಕುಮಾರ್. ಯಾವ ಕಾರಣಕ್ಕೂ ಡಿ ಕೆ she ಅಲ್ಲಿ ಗೆಲ್ಲಬಾರದು, ಅವರಿಗೆ ಮೇಲುಗೈ ಸಿಗಬಾರ್ದು, ಇದು ಕೂಡ ಅವರ ಅಜೆಂಡಾ ಇದೆ. ನೀವು ಗೊತ್ತಾಗ್ತಾ ಹೋಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಅವರು ಬಳ್ಳಾರಿ ಶಿಗ್ಗಾವಿಗಿಂತ, I mean Sandur ಹಾಗೂ ಶಿಗ್ಗಾವಿಗಿಂತ ಜಾಸ್ತಿ ಚನ್ನಪಟ್ಟಣದ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಆ ದೃಷ್ಟಿಯಿಂದ ರಮೇಶ್ ಜಾರಕಿಹೊಳಿ ನೋಡಿ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅವರು ಬೆಂಗಳೂರು ಗ್ರಾಮಾಂತರದ ಬಗ್ಗೆ ಮಾತನಾಡ್ತಾ ಇದ್ರು. ಮತ್ತೆ ಎಲೆಕ್ಷನ್ ಮುಗಿದ ಮೇಲೂ ಏನು ಹೇಳ್ತಿದ್ರು, ಬೆಳಗಾವಿಯಲ್ಲಿ ಏನಾದರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಗೆದ್ದುಬಿಟ್ಟಿದ್ರೆ, ಅವ್ರಿಗೇನಾದ್ರು ಮೇಲುಗೈ ಸಿಗ್ಬಿಟ್ಟಿದ್ರೆ ನಾವೆಲ್ಲ ದೇಶ ಬಿಟ್ಟು ಹೋಗ್ಬೇಕಿತ್ತು ಅಂದರು. ಅಂದರೆ ಎಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಇವರ ಟಾರ್ಗೆಟಲ್ಲಿದ್ದಾರೆ, ಅವ್ರು ಸ್ಟ್ರಾಂಗ್ ಆಗಬಾರ್ದು ಅನ್ನುವಂಥ ಗುರಿ ಇದೆ ಅನ್ನೋದಕ್ಕೆ ಈ ಎಲ್ಲ ಸ್ಟೇಟ್ಮೆಂಟ್ಗಳು, ಈ ಎಲ್ಲ ಘಟನಾವಳಿಗಳು, ಈ ಎಲ್ಲ ನಡೆ ಸಾಕ್ಷಿಯಾಗಿ ನಮ್ಮ ಎದುರಿದೆ. ಈಗ ಮತ್ತೊಂದು ಅಂಥದ್ದೇ ಹೆಜ್ಜೆಯನ್ನ ಸ್ವತಃ ರಮೇಶ್ ಜಾರಕಿಹೊಳಿ ಮುಂದಿಟ್ಟಿದ್ದಾರೆ. ಅದೇ ಕಾರಣಕ್ಕಾಗಿ ಯತ್ನಾಳ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಬಂಡಾಯದ ಸಭೆಗೆ ಇವರು ಹಿಂದಿನಿಂದ ಶಕ್ತಿಯನ್ನ ತುಂಬುತ್ತಿದ್ದಾರೆ. ಮುಂದ್ಗಡೆ ಕಾಣಿಸ್ಕೊತಿದ್ದಾರೆ ಅಷ್ಟೇ ಅಲ್ಲ, ಅವರು ಮುಂದೆ ಕಾಣಿಸ್ಕೊಳ್ತಿರೋದ್ಕಿಂತ ಹೆಚ್ಚು ಹಿಂದೆ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಹಿಂದೆ ಇನ್ನೂ ಬಹಳಷ್ಟು ಜನ ಇದ್ದಾರೆ. ಕರ್ನಾಟಕದ ಮಾಸ್ ಲೀಡರ್ ಇದ್ರೂ ಇರ್ಬೋದು, ನೇರವಾಗಿ ಕಾಣಿಸ್ಕೊಳ್ಳದೆ ಇರ್ಬೋದು, ಆದ್ರೆ ಪರೋಕ್ಷವಾಗಿ ಇದಾಗ್ಲಿ ಅನ್ನಂಗಿರುತ್ತೆ ಅವರಿಗೆ. ಯಾಕಂದ್ರೆ ಅದರಿಂದ ಅವ್ರಿಗೆ ಲಾಭ ಇದೆ. ಆ ದೃಷ್ಟಿಯಿಂದ ರಮೇಶ್ ಜಾರಕಿಹೊಳಿ ನಡೆ ಅವ್ರು ಅಂದುಕೊಂಡ ಹಾಗೆ ಯಶಸ್ಸನ್ನ ತಂದು ಕೊಡ್ಬೋದಾ? ಡಿ ಕೆ ಶಿವಕುಮಾರ್ನ ವೀಕ್ ಮಾಡೋದ್ರಲ್ಲಿ ರಮೇಶ್ ಜಾರಕಿಹೊಳಿ ಅವರ ಈ ಪ್ರಯತ್ನ ಫಲ ಕೊಡ್ಬೋದಾ, ಅಥವಾ ಅದು ಅವರಿಗೆ ಬೂಮ್ರ್ಯಾಂಗ್ ಆಗುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.